ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾವನಾ ಶಾಸ್ತ್ರಿ ಅಂತ. ನಾನು ಕೊಪ್ಪಳ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ. ನಾಳೆ ಶಿಗ್ಗಾವಿಯಲ್ಲಿ ಬೃಹತ್ ಸಮಾವೇಶ ನಡೀತಿದೆ. ಬೆಳಗಾವಿ ಜನ, ಕೊಪ್ಪಳ ಜನ, ಕರ್ನಾಟಕದಾದ್ಯಂತ ಜನ ಎಲ್ಲರೂ KRS ಪಕ್ಷಕ್ಕೆ ಬೆಂಬಲಿಸ್ರಿ, ಬನ್ನಿ ಅಂತ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ.
ನಮಸ್ಕಾರ ಬಂಧುಗಳೇ, ನಾನು ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿ. ನಾಳೆ ಶಿಗ್ಗಾವಿಯಲ್ಲಿ ಬೃಹತ್ ಜನ ಸಮಾವೇಶವಿದ್ದು, ತಾವೆಲ್ಲರೂ ಈ ಸಭೆಗೆ ಆಗಮಿಸಿ ಶೋಭೆ ತರಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೆ ಶಿಗ್ಗಾವಿಯ ಮಹಾಜನತೆಯಲ್ಲಿ ಒಂದು ವಿನಂತಿ ಏನಂದ್ರೆ, ರವಿ ಕೃಷ್ಣಾರೆಡ್ಡಿ ಅವರನ್ನ ಅಧಿಕಾರಕ್ಕೆ ತಂದ್ರೆ ಬ್ಯಾಟರಿ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಅಧಿಕಾರವನ್ನು ನೀಡಿದ್ದೇ ಆದರೆ ಶಿಗ್ಗಾವಿಗೆ ಅಥವಾ ಶಿಗ್ಗಾವಿ ಕ್ಷೇತ್ರಕ್ಕೆ ಹಿಡಿದ ದರಿದ್ರವನ್ನು ಓಡಿಸಬಹುದು ಅಂತ ತಮ್ಮಲ್ಲಿ ಭರವಸೆಯನ್ನು ನೀಡುತ್ತಾ, ಮಹಾಜನತೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಶಿಗ್ಗಾವಿ ಕ್ಷೇತ್ರದ ಅತ್ಯಮೂಲ್ಯವಾದ ಮತವನ್ನು KRS ಪಾರ್ಟಿಗೆ ನೀಡಿದ್ದೇ ಆದಲ್ಲಿ ತಮ್ಮ ಅದೃಷ್ಟ ಬದಲಾಯಿಸುವುದರಲ್ಲಿ ಯಾವ ಸಂಶಯವಿಲ್ಲ ಅಂತ ಹೇಳುವುದರಲ್ಲಿ ಹೇಳುತ್ತೇನೆ. ನಮಸ್ಕಾರ ಬಂಧುಗಳೇ, ತಾವೆಲ್ಲ ಬನ್ನಿ, ತಮ್ಮವರನ್ನು ಕರೆತನ್ನಿ. ನಾಳೆ ನಡೆಯುವ ಶಿಗ್ಗಾವಿ ಫಂಕ್ಷನ್ಗೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತನ್ನಿ ಅಂತ ಕೋರಿಕೊಳ್ಳುತ್ತೇನೆ.
ಸಮಸ್ತ ಕರ್ನಾಟಕ ಜನತೆಗೆ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಆಶಾ ವೀರೇಶ್ ಅವರು ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾವು ಶಿಗ್ಗಾವಿ ಕ್ಷೇತ್ರಕ್ಕೆ ಬಂದಿದ್ದೇವೆ. ನಿನ್ನೆ ಮೊನ್ನೆ ಎಲ್ಲ ಕಾರ್ ಜಾಥಾ, ಬೈಕ್ ಜಾಥಾವನ್ನು ಮುಗಿಸಿಕೊಂಡು ಇವತ್ತು ಶಿಗ್ಗಾವಿ ಕಚೇರಿ ಮುಂದೆ ಬಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ನಾಳೆ ಸಂತೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಇರೋದ್ರಿಂದ ದಯವಿಟ್ಟು ಎಲ್ಲರೂ ರಾಜ್ಯದ ಮೂಲೆ ಮೂಲೆಯಿಂದ ಬಂದು, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಯಾಕಂತ ಹೇಳಿದ್ರೆ ಇದು ಬೃಹತ್ ಸಮಾವೇಶ ಆಗಿರುತ್ತದೆ. ನಮ್ಮ ರಾಜ್ಯಾಧ್ಯಕ್ಷರನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ಳೋದು ಏನಕ್ಕಂತ ಹೇಳಿದ್ರೆ, ಅವ್ರನ್ನ ಗೆಲ್ಲಿಸೋದ್ರಿಂದ ನಮ್ಮ ಶಿಗ್ಗಾವಿ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ, ವಿಧಾನಸೌಧದಲ್ಲಿ ಅವರು ಧ್ವನಿ ಎತ್ತಿದ್ರೆ ನಮ್ಮ ಸಾರ್ವಜನಿಕರಿಗೆ ಯಾವ ರೀತಿ ಉಪಕಾರ ಆಗುತ್ತೆ ಅಂತ ಇಡೀ ರಾಜ್ಯದ ಜನತೆ ಗೊತ್ತಿದೆ. ಆ ಕಾರಣದಿಂದ ಇವತ್ತು ಸ್ವಲ್ಪ ಮಾತಾಡೋದ ಅವಕಾಶ ಇರೋದ್ರಿಂದ ಈ ಎರಡು ಮಾತಲ್ಲ ಅವಕಾಶ ಕೊಟ್ಟಿದ್ದ ಸರ್, ನಿಮ್ಮ ಹೆಸರು?
ಸತೀಶ್ ಪೂಜಾರಿ.
ಸತೀಶ್ ಪೂಜಾರಿ ಅವರಿಗೆ ನಮಸ್ಕಾರಗಳು. ಎಲ್ಲರಿಗೂ ಧನ್ಯವಾದಗಳು.
ನ್ಯಾಯ ಧರ್ಮ ಅಳಿಸಲು, ನ್ಯಾಯ ಧರ್ಮವನ್ನು ಉಳಿಸಲು, ಅನ್ಯಾಯ ಅಧರ್ಮವನ್ನು ಅನ್ಯಾಯ ಅಧರ್ಮ ಅಳಿಸಿ ನ್ಯಾಯ ಧರ್ಮವನ್ನು ಉಳಿಸಲು KRS ಪಕ್ಷಕ್ಕೆ ತಮ್ಮ ಅತ್ಯಮೂಲ್ಯವಾದವನ್ನು ಮತವನ್ನು ನೀಡಿ ಶಿಗ್ಗಾವಿ ಮಹಾಜನತೆ. ನಮಸ್ಕಾರ.